ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆಯ ಸರಣಿ ಮಾಲಿಕೆಯಲ್ಲಿ 8ನೇ ತರಗತಿಯ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಇವತ್ತು kalika haale 13ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ತಂದಿದ್ದೀನಿ. ಇದು ಕಲಿಕಾಂಶ 6ಕ್ಕೆ ಇದೆ. ಈ ಮೊದಲಿನ ಒಂದು kalika haale 12ರವರೆಗೆ ತಾವು ಉತ್ತರಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗತ್ತೆ, ಅದನ್ನು ಒತ್ತಿ ನೋಡಬಹುದು. ಸೊ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ subscribe ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ kalika haale 13 ನೋಡೋಣ. ಸೊ ಇದು ಕಲಿಕಾಂಶ 6 ಇದೆ. ಉತ್ತರ ಭಾರತದ ಪ್ರಮುಖ ರಾಜ ಮನೆತನಗಳು ಅಂತಕ್ಕಂಥದ್ದು ಕಲಿಕಾಂಶ ಇತ್ತು. ಕಲಿಕಾ ಫಲ 6 ಏನಿದೆ ಅಂದ್ರೆ ಉತ್ತರ ಭಾರತದ ಪ್ರಮುಖ ರಾಜ ಮನೆತನಗಳ ಬಗ್ಗೆ ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ. kalika haale 13. ಸೊ ಚಟುವಟಿಕೆ 1 ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಾಜ ಮನೆತನಗಳಿದಾವೆ, ಅದ್ರ ಮುಂದೆ ಕಾಲಗಳಿದ್ದಾವೆ. ಸೊ ಹರಿಯಂಕ, ನಂದರು, ಮೌರ್ಯರು, ಕುಶಾನರು, ಗುಪ್ತರು, ವರ್ಧನರು ಅಂತ ಇದೆ. ಯಾವ ಒಂದು ರಾಜಮನೆತನ ಮೊದಲಿಗೆ ಬರುತ್ತೆ ಅನ್ನೋದನ್ನ ತಾವುಗಳು ಬರಿಬೇಕು. ಸೊ ಮೊದಲನೇ ಬರ್ತಕ್ಕಂಥ ರಾಜಮನೆತನ ಯಾವ್ದಪ್ಪ ಅಂದ್ರೆ ಅದು ಮೌರ್ಯರ ಮನೆತನ ಅಂತ ಹೇಳ್ತೀವಿ. ಸೊ ಮೌರ್ಯರು ಯಾವಾಗ ಆಡಳಿತ ಮಾಡಿದ್ರು? ಸಾಮಾನ್ಯ ಶಕ 4ನೇ ಶತಮಾನದಿಂದ ಸಾಮಾನ್ಯ ಶಕ ಪೂರ್ವ 2ನೇ ಶತಮಾನದವರೆಗೆ. ಸೊ ಮೌರ್ಯರ ನಂತರ ಆಡಳಿತಕ್ಕೆ ಬಂದವರು ನಂದರು ಅಂತ ಕರಿತೀವಿ. ಸೊ ನಂದರು ಎರಡನೇ ಸಾರಿ ಬರ್ತಾರೆ, ಅಂದ್ರೆ ಕಾಲಾನುಕ್ರಮದಲ್ಲಿ ಎರಡರಲ್ಲಿ ಕೊಡ್ತಾರೆ. ಸಾಮಾನ್ಯ ಶಕ ಪೂರ್ವ 4ನೇ ಶತಮಾನ. ಸೊ ನಂದರ ನಂತರ ಬರೆಯತಕ್ಕಂಥದ್ದು ಹರಿಯಂಕ ಅಂತಕ್ಕಂಥದ್ದು. ಸೊ ಇದು ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದಿಂದ ಸಾಮಾನ್ಯ ಶಕ ಪೂರ್ವ 5ನೇ ಶತಮಾನ. ಸೊ ಹರಿಯಂಕ ಆದ ನಂತರ ಬರ್ತಕ್ಕಂಥದ್ದು ಕುಶಾನರು ಬರ್ತಾರೆ. ಸೊ ಕುಶಾನರ ಕಾಲಮಾನ ಬಂದ್ಬಿಟ್ಟು ಸಾಮಾನ್ಯ ಶಕ ಪೂರ್ವ 1ನೇ ಶತಮಾನದಿಂದ ಸಾಮಾನ್ಯ ಶಕ 2ನೇ ಶತಮಾನ ಅಂತಕ್ಕಂಥದ್ದು ಕುಶಾನರು. ಸೊ ಕುಶಾನರ ನಂತರ ಗುಪ್ತರು ಬರ್ತಾರೆ, ಸಾಮಾನ್ಯ ಶಕ 4ನೇ ಶತಮಾನದಿಂದ 6ನೇ ಶತಮಾನ. ಸೊ ಗುಪ್ತರ ನಂತರ ಬರ್ತಕ್ಕಂಥವ್ರೆ ಯಾರಪ್ಪ? ವರ್ಧನರು. ಸೊ ಅದನ್ನ ಏನ್ ಹೇಳ್ಬೋದು? ಸಾಮಾನ್ಯ ಶಕ 7ನೇ ಶತಮಾನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮೊದಲನೇದು ಮೌರ್ಯರು, ಎರಡನೇದು ನಂದರು, 3 ಹರಿಯಂಕರು, 4 ಕುಶಾನರು, 5 ಗುಪ್ತರು, 6 ವರ್ಧನರು. ಈ ರಾಜಮನೆತನಗಳು ಆಡಳಿತವನ್ನ ಮಾಡಿದವು. ಸೊ ಅದನ್ನೇ ಇಲ್ಲಿ ಉತ್ತರಗಳಲ್ಲಿ ನಾನು ಬರೆದಿದ್ದೆ. ಸೊ ಚಟುವಟಿಕೆ 2ಕ್ಕೆ ಹೋಗೋಣ. ಕೊಟ್ಟಿರುವ ರಾಜಮನೆತನಗಳ ಆಡಳಿತ ಕಲೆ, ವಾಸ್ತುಶಿಲ್ಪ ಮತ್ತು ಪ್ರಮುಖ ಘಟನೆಗಳ ಬಗ್ಗೆ ತಾವೇನ್ ಮಾಡಬೇಕು? ಬರಿಬೇಕಾಗಿತ್ತು, ಸ್ನೇಹಿತರೊಂದಿಗೆ ಚರ್ಚೆಯನ್ನ ಮಾಡಬೇಕಿತ್ತು. ಸೊ ರಾಜಮನೆತನಗಳಿದ್ದಾವೆ, ಅದರ ಪ್ರಮುಖ ಘಟನೆಗಳನ್ನ ತಮ್ಗೆ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಮೊದಲನೇದು ಯಾರು ನೋಡೋಣ? ಮೌರ್ಯರು. ಸೊ ಮೌರ್ಯರ ಬಗ್ಗೆ ತಾವಿಷ್ಟು ಅಂಶಗಳನ್ನ ನೆನಪಿಟ್ಕೊಳ್ಬೇಕು. ಸೊ ಮೌರ್ಯರು ಕಾಲದಲ್ಲಿ ಏನಿತ್ತಪ್ಪ ಅಂದ್ರೆ ಅಶೋಕ ವಿವಿಧ ಕೇಂದ್ರಗಳಲ್ಲಿ ಭೂ ಪ್ರದೇಶದ ಆಡಳಿತವನ್ನ ಮಾಡ್ತಾನೆ.
ಮುಂದೆ ವ್ಯಾಪಾರ ಮತ್ತು ಕೃಷಿ ಏನಾಗ್ತದಪ್ಪ ಅಂದ್ರೆ ವ್ಯಾಪಕವಾಗಿ ಬೆಳವಣಿಗೆಯನ್ನ ಕಾಣ್ತದ. ಮೌರ್ಯರ ಕಾಲದಲ್ಲಿ ಭೂ ಕಂದಾಯ ರಾಜನ ಮೂಲ ಆದಾಯ ಆಗಿತ್ತು. ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಪ್ರಮುಖ ನಗರ ಕೇಂದ್ರಗಳನ್ನು ನೋಡಿದಾಗ ತಕ್ಷಶಿಲಾ, ಉಜ್ಜಯಿನಿ ಸಿಗ್ತದ. ಮೌರ್ಯರಲ್ಲಿ ಶಿಲಾಶಾಸನಗಳು ಮತ್ತು ಕಂಬ ಶಾಸನಗಳನ್ನು ನಾವೇನ್ ಮಾಡ್ತೀವಪ್ಪ ಅಂದ್ರೆ ವಾಸ್ತುಶಿಲ್ಪದಲ್ಲಿ ನೋಡ್ತೀವಿ ಅಂತಕ್ಕಂಥದ್ದು ಮೌರ್ಯರ ಬಗ್ಗೆ ಇತ್ತು. ಇನ್ನ ಮೌರ್ಯರ ನಂತರ ನಾವು ಯಾರ ಬಗ್ಗೆ ನೋಡೋಣ? ವರ್ಧನರ ಬಗ್ಗೆ ಬರಿಬೇಕಿತ್ತು. ಎಸ್, ವರ್ಧನರ ಕಾಲದಲ್ಲಿ ಏನಿದೆ ಅಂತಂದ್ರೆ ಇವರದಲ್ಲಿನೂ ಕೂಡ ಸಮಯದಲ್ಲಿ ಭೂ ಕಂದಾಯ ರಾಜನ ಮುಖ್ಯ ಆದಾಯ ಆಗಿತ್ತು. ಈ ವರ್ಧನರ ಸಾಮ್ರಾಜ್ಯದಲ್ಲಿ ಬೌದ್ಧ ಧರ್ಮಕ್ಕೆ ವಿಶೇಷ ಪ್ರಾಶಸ್ತ್ಯ ಸಿಗ್ತದ. ನಳಂದ ಪ್ರಮುಖ ವಿದ್ಯಾಕೇಂದ್ರವಾಗಿ ಬೆಳೀತದ. ಸೊ ತಾಮ್ರ ಶಾಸನಗಳು ಕೂಡ ಏನಾಗ್ತಾವಪ್ಪ ಅಂದ್ರೆ ಲಭ್ಯವಾಗ್ತವೆ ಅಂತ ಹೇಳ್ತಾರೆ. ಇನ್ನ ಮೂರನೇದು ನೋಡೋದಾದ್ರೆ ಗುಪ್ತರ ಬಗ್ಗೆ ಇದೆ. ಸೊ ಗುಪ್ತರು ಏನಪ್ಪ ಅಂದ್ರೆ ಅವರ ಕಾಲದಲ್ಲಿ ಆಡಳಿತದಲ್ಲಿ ವಿಕೇಂದ್ರೀಕರಣ ಕಂಡುಬಂತು. ಗುಪ್ತರ ಕಾಲದಲ್ಲಿ ಪಾಶ್ಚಿಮಾತ್ಯರೊಂದಿಗೆ ಏನಾಗ್ತದಪ್ಪ ಅಂದ್ರೆ ವ್ಯಾಪಾರ ಕುಸಿತದ, ಆರ್ಥಿಕ ಹಾನಿ ಆಗ್ತದ. ಇಲ್ಲಿ ನಗರ ಕೇಂದ್ರಗಳು ಅವನತಿಯನ್ನು ಹೊಂದುತ್ತವೆ. ಗುಪ್ತರ ಕಾಲದಲ್ಲಿ ಅನೇಕ ದೇವಾಲಯಗಳು ಏನಾಗ್ತಾವಪ್ಪ ಅಂದ್ರ ಸ್ಥಾಪನೆ ಆಗ್ತವೆ ಅಂತ ನಾವು ಉತ್ತರಗಳಲ್ಲಿ ಏನ್ ಮಾಡ್ಬೋದು ವಿದ್ಯಾರ್ಥಿಗಳೇ ಬರಿಬಹುದು. ಇನ್ನ ಎಸ್, ಕೆಳಗೆ ನೀಡಲಾಗಿರುವ ಚಿತ್ರಗಳನ್ನು ನೋಡಿ ನಿರ್ಮಾಣ ಮಾಡಿದ ರಾಜ ಅಂಶಗಳ ಹೆಸರನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಇದಾವೆ. ಸೊ ನೋಡ್ಬೋದು, ಒಂದೇದು ಅಲಹಾಬಾದ್ ಸ್ತಂಭ ಶಾಸನ, ಅದು ಗುಪ್ತರ ಕಾಲದಲ್ಲಿ ಬೆಳೆದು ಬಂತು. ಇನ್ನ ಈ ಗಾಂಧಾರ ಬುದ್ಧ ಇದೆ ನೋಡಿ, ಈ ಗಾಂಧಾರ ಬುದ್ಧ ಬೆಳೆದು ಬಂದಿರತಕ್ಕಂಥದ್ದು ಕುಶಾನರ ಕಾಲದಲ್ಲಿ. ಕನಿಷ್ಕ ಇದೆ, ಸೊ ಕನಿಷ್ಕ ಕಂಡು ಬರೋದು ಕುಶಾನರ ಕಾಲದಲ್ಲಿ. ಶಾಂತಿ ಸ್ತೂಪ ಇದೆ, ಸೊ ಶಾಂತಿ ಸ್ತೂಪ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರ ಮೌರ್ಯರ ಕಾಲದಲ್ಲಿ ಪ್ರಾರಂಭ. ಸೊ ಅದನ್ನು ವರ್ಧನರನ್ನು ಕೂಡ ಅಂತ ನಾವೇನ್ ಮಾಡ್ಬೋದು ಬರಿಬಹುದು. ವರ್ಧನರ ಸಮಯದಲ್ಲಿನೂ ಕೂಡ ನಾವೇನ್ ಮಾಡ್ತಾರ, ಸೊ ಬೌದ್ಧದಲ್ಲಿ ಇರ್ತಕ್ಕಂಥ, ಸೊ ಇದು ನೇಪಾಳದಲ್ಲಿ ಇದೆ ಶಾಂತಿ ಸ್ತೂಪ ಅಂತಕ್ಕಂಥದ್ದು, ಬೌದ್ಧರ ಪ್ರಸಿದ್ಧವಾಗಿರ್ತಕ್ಕಂಥ ಕೇಂದ್ರ, ಅಲ್ಲಿನೂ ಕೂಡ ನಾವು ನೋಡ್ತೀವಿ. ಉದಯಗಿರಿ ವರಾಹ ಅಂತ ಇದೆ ನೋಡಿ. ಸೊ ಈ ಒಂದು ಸ್ತಂಭ ಶಾಸನ ಗುಪ್ತರ ಕಾಲದಲ್ಲಿ ನಾವುಗಳು ಕಾಣ್ತೀವಿ. ಕಡೆಗೆ ನಳಂದ ವಿಶ್ವವಿದ್ಯಾಲಯ ಇದೆಯಲ್ಲ, ಇದು ಕೂಡ ನಾವು ಕಾಣ್ತಕ್ಕಂಥದ್ದು ವರ್ಧನರ ಕಾಲದಲ್ಲಿ ಅಂತ ಹೇಳ್ತೀವಿ. ಯಾವ ಕಾಲದಲ್ಲಿ ಯಾವ ಒಂದು ಕಲೆ ವಾಸ್ತುಶಿಲ್ಪದ ಕೇಂದ್ರಗಳು ಆಗಿದ್ದವು ಅನ್ನೋದನ್ನ ನೀವುಗಳು ಬರಿಬೇಕಿತ್ತು. ಎಸ್, ವೆರಿ ಇಂಪಾರ್ಟೆಂಟ್ ಇದೆ ನೋಡಿ. ಕಳಿಂಗ ಯುದ್ಧ ಮತ್ತು ಅದರ ನಂತರದ ಪರಿಣಾಮಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಬರೆಯುವಿರಾ ಅಂತ ಇದೆ. ಸೊ ಕಳಿಂಗ ಯುದ್ಧದ ಬಗ್ಗೆ ತಮ್ಗೆ ಏನ್ ಮಾಡಿದ್ದಾರೆ, ಉತ್ತರಗಳನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಉತ್ತರ ನೋಡೋಣ. ಪಟ್ಟಾಭಿಷಿಕ್ತನಾಗಿ 8 ವರ್ಷಗಳ ನಂತರ ಅಶೋಕ ಕಳಿಂಗವನ್ನ ವಶಪಡಿಸಿಕೊಳ್ತಾನೆ. ಈ ಯುದ್ಧದಲ್ಲಿ 1,50,000 ಸೈನಿಕರು ಸೆರೆಯಾಗ್ತಾರೆ. 1 ಲಕ್ಷದಷ್ಟು ಜನ ಯುದ್ಧದಲ್ಲಿ ಸಾಯ್ತಾರೆ. ಈ ಯುದ್ಧಗಳಿಂದ ಸಾವು ನೋವುಗಳನ್ನ ಅಶೋಕ ಏನ್ ಮಾಡ್ತಾನಪ್ಪ ಅಂದ್ರ ಕಂಡು ಬಹಳಷ್ಟು ಜರ್ಜರಿತನಾಗ್ತಾನೆ.
ಇದಕ್ಕಿಂತ ಹೆಚ್ಚಿನದಾಗಿ ಸಹಜೀವಿಗಳನ್ನ ಗೌರವಿಸಬೇಕು, ನಿಷ್ಠೆಯಿಂದ ಸನ್ಮಾರ್ಗದಲ್ಲಿ ನಡಿಬೇಕು. ಮುಗ್ಧ ಜನತೆ ಯುದ್ಧದಿಂದ ಗಾಯಗೊಂಡಿದ್ದಾರೆ, ಅದರಿಂದ ಸತ್ತಿದ್ದಾರೆ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರ ಆತನಿಗೆ ಮನವರಿಕೆ ಆಗ್ತದ. ಇದೇ ಒಂದು ನೋವು ಸೊ ಅಶೋಕನಲ್ಲಿ ಬಹಳಷ್ಟು ಕಾಡ್ತದ ಕಳಿಂಗ ಯುದ್ಧದ ಸಾವು ನೋವುಗಳು. ಹೀಗಾಗಿ ಕಳಿಂಗವನ್ನ ವಶಪಡಿಸಿಕೊಂಡ ನಂತರ ಅಶೋಕ ಏನ್ ಮಾಡ್ತಾನಪ್ಪ ಅಂದ್ರ ಪಶ್ಚಾತ್ತಾಪದಿಂದ ಧಮ್ಮದ ಕಡೆಗೆ ಪ್ರೇರೇಪಿತನಾಗ್ತಾನೆ, ಶಾಂತಿಯನ್ನ ಪ್ರತಿಪಾದಿಸ್ತಾನೆ ಅಂತ. ಸೊ ಕಳಿಂಗ ಯುದ್ಧದ ಪರಿಣಾಮಗಳ ಬಗ್ಗೆ ಇಷ್ಟು ಉತ್ತರಗಳನ್ನ ನೀವುಗಳು ಬರಿಬೇಕಿತ್ತು. ಸೊ ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ kalika haale 13ರಲ್ಲಿ ನೋಡಿದಾಗ. ಸೊ ಉತ್ತರ ಭಾರತದ ಪ್ರಮುಖ ರಾಜಮನೆತನಗಳು ಅಂತಕ್ಕಂಥ ಈ ಕಲಿಕಾಂಶದಲ್ಲಿ kalika haale 13ರಲ್ಲಿ ಸೊ ನಾನು ನಿಮ್ಗೆ ಏನ್ ಮಾಡಿದ್ದೀನಿ, ಉತ್ತರಗಳನ್ನ ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ದಯಮಾಡಿ ಒಂದು ಲೈಕ್ ಇರಲಿ. ಸೊ ನೀವು ನೋಡಿದ ತಕ್ಷಣ ಬೇರೆಯವ್ರಿಗೂ ಕೂಡ ಶೇರ್ ಮಾಡಬೇಕು, ಯಾಕಂದ್ರೆ ಅವರು ನೋಡಿದ್ರು ಕೂಡ ಏನಾಗ್ತದಪ್ಪ ಅಂದ್ರೆ ಅವ್ರಿಗೂ ಕೂಡ ಅಷ್ಟು ನಾಲೆಡ್ಜ್ ಸಿಗ್ತದ, ಯುಟಿಲೈಸ್ ಆಗ್ತದ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸೊ ನಮಗೂ ಕೂಡ ಏನಾಗ್ತದಪ್ಪ ಅಂತಂದ್ರೆ ನಮ್ಮ ಚಾನೆಲ್ ಬಗ್ಗೆ ಪಬ್ಲಿಸಿಟಿ ಆಗ್ತದ. ಸೊ ನಾವುಗಳು 8th standard ಅಲ್ಲಿ ಸೈನ್ಸ್ ಇಲ್ಲಿ ಹಾಕ್ತಾ ಇದ್ದೀವಿ, ಹಿಂದಿಯಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಸೊ ಬಹಳಷ್ಟು ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಸ್ಗಳಿದಾವೆ ಅಂತ ಹೇಳ್ತೀನಿ. ಸೊ ವಿಡಿಯೋಗಳನ್ನ ನೋಡಿ, ನೀವು ನೋಡಿದ ತಕ್ಷಣ ಬೇರೆಯವರಿಗಾಗಿ ತಾವೇನ್ ಮಾಡಬೇಕು, ನಿಮ್ಮ ಶಾಲೆಯ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಫ್ರೆಂಡ್ಸ್ ವಾಟ್ಸಪ್ ಸರ್ಕಲ್ ಆಗಿರ್ಬೋದು, ಅಲ್ಲಿನೂ ಕೂಡ ಶೇರನ್ನ ಮಾಡ್ತಾ ಇರಿ. ಮುಂದೆ ಯಾವ ವಿಡಿಯೋ ಅಂತ ತಮಗೆ ಗೊತ್ತಾಗಬೇಕಾದ್ರೆ ಚಾನೆಲ್ನ ವಿಡಿಯೋ ಟ್ಯಾಬ್ಸ್ಗೆ ಹೋದಾಗ ಸೊ ಅಲ್ಲಿ ಮೇಲೆ ಅಪ್ಕಮಿಂಗ್ ವಿಡಿಯೋ ಅಂತ ಕಾಣ್ತದ. ಆ ಥಂಬ್ನೇಲ್ನಲ್ಲಿನೇ ಕೊಟ್ಟಿರ್ತಾರೆ ಯಾವ ಕ್ಲಾಸ್ ಇದ್ದು ಯಾವ ಸಬ್ಜೆಕ್ಟ್ ಇದೆ ಅಂತ. ಅಲ್ಲಿ ಕೆಳಗಡೆ ಇರ್ತದ ಡೇಟ್ ಮತ್ತು ಟೈಮಿಂಗ್. ಆ ಡೇಟ್ ಮತ್ತು ಟೈಮಿಂಗ್ ಅಲ್ಲಿ ಆ ವಿಡಿಯೋ ಹಾಸ್ಟ್ ಆಗುತ್ತೆ, ಅದನ್ನ ತಾವುಗಳು ನೋಡ್ಬೋದು. ಮತ್ತೆ ಸಿಗ್ತೀನಿ.